ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಶ್ರವಣದ ನಿರೂಪಣೆಯನ್ನು ಮಾಡ್ತಾ ಷಡ್ವಿಧ ತಾತ್ಪರ್ಯ ಲಿಂಗಗಳನ್ನು ಗ್ರಂಥಕಾರರು ತಿಳಿಸಿಕೊಟ್ಟಿದ್ದಾರೆ. ಷಡ್ವಿಧ ತಾತ್ಪರ್ಯ ಲಿಂಗಗಳು ಯಾವುವು? ಅವುಗಳಲ್ಲಿ ಮೊದಲನೆಯದ್ದಾದಂತಹ ಉಪಕ್ರಮ ಮತ್ತು ಉಪಸಂಹಾರ ಅಂದರೆ ಏನು ಎಂಬುದನ್ನು ನೋಡಿದ್ದೇವೆ. ಈಗ ಈ ದಿವಸ ಉಳಿದ 5 ಲಿಂಗಗಳನ್ನು ತಿಳಿಸ್ಕೊಳ್ಬೇಕಾಗಿದೆ. ಎರಡನೇ ಲಿಂಗ ಗ್ರಂಥಪಂಕ್ತಿ ಹೀಗಿದೆ: ಪ್ರಕರಣ ಪ್ರತಿಪಾದ್ಯಸ್ಯ ವಸ್ತುನಃ ತನ್ಮಧ್ಯೆ ಪೌನಃ ಪೌನ್ಯೇನ ಪ್ರತಿಪಾದನಂ ಅಭ್ಯಾಸಃ. ಎರಡನೇ ಲಿಂಗ ಅಭ್ಯಾಸ. ಕನ್ನಡದಲ್ಲಿ ನೀನು ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅಂತ ಹೇಳ್ತೇವೆ. ಚೆನ್ನಾಗಿ ಅಭ್ಯಾಸ ಮಾಡಿದರೆ ನಿನಗೆ ಈ ವಿಷಯ ಬರುತ್ತೆ ಅಂತ ಹೇಳ್ತೇವೆ. ಅಭ್ಯಾಸ ಅಂದ್ರೇನು? ಮತ್ತೆ ಮತ್ತೆ ಓದೋದು, ಮತ್ತೆ ಮತ್ತೆ ಹೇಳ್ಕೊಳ್ಳೋದು, ಮತ್ತೆ ಮತ್ತೆ ಕೇಳೋದು, ಇದಕ್ಕೆ ಅಭ್ಯಾಸ ಅಂತ ಹೇಳ್ತೇವಲ್ವ. ಯಾವುದೋ ಒಂದು ಕೆಲಸ, ವೆಹಿಕಲನ್ನು ಓಡಿಸೋದು ಕಲಿಬೇಕು ಅಂದರೆ ಮತ್ತೆ ಮತ್ತೆ ಓಡಿಸ್ಬೇಕು, ಈಸೋದನ್ನು ಕಲಿಬೇಕು ಅಂದರೆ ಮತ್ತೆ ಮತ್ತೆ ಹೊಳೆಯಲ್ಲಿ ಹೋಗಿ ಈಜಬೇಕು, ಇದಕ್ಕೆ ಅಭ್ಯಾಸ ಅಂತ ಹೇಳ್ತೇವೆ. ಇಲ್ಲ ಅಭ್ಯಾಸ ಅಂದ್ರೇನು? ಅದನ್ನು ಹೇಳ್ತಾರೆ ಪ್ರಕರಣ ಪ್ರತಿಪಾದ್ಯಸ್ಯ ವಸ್ತುನಃ. ಪ್ರಕರಣದಲ್ಲಿ, ಪ್ರಕರಣ ಅಂದರೆ ಹಿಂದೆ ನೋಡಿದ್ದೇವೆ, ಒಂದು ಭಾಗ, ಒಂದು ಘಟ್ಟ, ಅಲ್ಲಿ ಏನು ಹೇಳ್ತಾ ಇದ್ದಾರೋ ಅದನ್ನು ಯಾವುದನ್ನು ಮತ್ತೆ ಮತ್ತೆ ಹೇಳ್ತಾರೋ ಅದು ತಾತ್ಪರ್ಯ ಅಂತ ಹೇಳಿದಾಗಾಯಿತು. ಅದನ್ನು ಹೇಳ್ತಾರೆ ವಸ್ತುನಃ ತನ್ಮಧ್ಯೆ, ಆ ಪ್ರಕರಣದ ಮಧ್ಯದಲ್ಲಿ, ತನ್ಮಧ್ಯೆ ಅಂದರೆ ಪ್ರಕರಣದ ಮಧ್ಯದಲ್ಲಿ, ಪೌನಃ ಪೌನ್ಯೇನ ಪ್ರತಿಪಾದನಂ, ಮತ್ತೆ ಮತ್ತೆ ಹೇಳೋದು, ಮತ್ತೆ ಮತ್ತೆ ಪ್ರತಿಪಾದನೆ ಮಾಡೋದು, ಮತ್ತೆ ಮತ್ತೆ ಹೇಳುವುದಕ್ಕೆ ಅಭ್ಯಾಸ ಅಂತ ಹೇಳ್ತೇವೆ. ಯಾವುದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತೇವೋ, ಕನ್ನಡದಲ್ಲಿ ಹೇಳೋದಕ್ಕೆ ಒತ್ತಿ ಹೇಳೋದು ಅಂತ ಹೇಳ್ತೇವೆ. ಒತ್ತಿ ಯಾವುದನ್ನು ಹೇಳ್ತಾರೋ ಅದು ಅದರ ತಾತ್ಪರ್ಯ ಅಂತ. ಮಗನಿಗೆ ತಂದೆ ಹೇಳ್ತಾನೆ, ನೀನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾನೆ. ತಾತ್ಪರ್ಯ ಏನು? ಇವನು ಸಮಯವನ್ನು ಹಾಳು ಮಾಡಬಾರ್ದು, ಇದ್ದ ಸಮಯವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಜ್ಞಾನ ಸಂಪಾದನೆ ಮಾಡಬೇಕು ಹೇಳೋದು ತಾತ್ಪರ್ಯ. ಹಾಗೆ ಯಾವುದನ್ನು ಮತ್ತೆ ಮತ್ತೆ ಹೇಳ್ತಾರೋ ಅದು ಅದರ ತಾತ್ಪರ್ಯ.
ನೋಡೋಣ ಉದಾಹರಣೆಯನ್ನು. ಯಥಾ ತತ್ರ ಏವ ಅದ್ವಿತೀಯ ವಸ್ತುನಿ ಮಧ್ಯೆ ತತ್ವಮಸಿ ಇತಿ ನವಕೃತ್ವ ಪ್ರತಿಪಾದನಂ. ಇದನ್ನು ತತ್ವಮಸಿ ಮಹಾವಾಕ್ಯದ ಸಂದರ್ಭದಲ್ಲಿ ಸ್ವಲ್ಪ ನೋಡಿದ್ದೇವೆ. ಅದೇ ಪ್ರಕರಣ ಇದು. ಛಾಂದೋಗ್ಯದ 6ನೇ ಅಧ್ಯಾಯದಲ್ಲಿ ತಂದೆಯಾದಂತಹ ಆರುಣಿಯು ಶ್ವೇತಕೇತುವಿಗೆ ಆ ತತ್ವವನ್ನು ಉಪದೇಶ ಮಾಡೋದಕ್ಕೆ 9 ಉದಾಹರಣೆಯನ್ನು ಕೊಟ್ಟು ಕೊನೆಯಲ್ಲಿ ತತ್ವಮಸಿ, ಅದೇ ನೀನಾಗಿದ್ದೀಯಾ ಅಂತ 9 ಬಾರಿ ಹೇಳಿದ್ದಾನೆ. ಯಾವುದನ್ನು ಮತ್ತೆ ಮತ್ತೆ ಹೇಳಿದ್ದಾರೋ ಅದು ಅದರ ತಾತ್ಪರ್ಯ ಅಂತ ತಿಳ್ಕೊಳ್ಬೇಕು ತಾನೆ. ಮತ್ತೆ ಮತ್ತೆ ಹೇಳಿದ್ದು ಅಂದ್ರೇನು? ಓಹೋ, ಇದು ಸರಿಯಾಗಿ ನಮ್ಮ ಬುದ್ಧಿಗೆ ಹೋಗಲಿ ಅಂತ ಹೇಳಿದ್ದು ಅಂತ. ಯಾವುದು ಸರಿಯಾಗಿ ಹೋಗಬೇಕು? ತತ್ವಮಸಿ, ಅದೇ ನೀನಾಗಿದ್ದೀಯಾ, ನೀನು ಬೇರೆ, ಪರಮಾತ್ಮ ಬೇರೆ ಅಲ್ಲ, ಅದೇ ನೀನಾಗಿದ್ದೀಯಾ ಎಂಬುದು ತಾತ್ಪರ್ಯ. ಅದನ್ನೇ ಹೇಳ್ತಾರೆ, ಯಥಾ ತತ್ರ ಏವ ಅದ್ವಿತೀಯ ವಸ್ತುನಿ, ಅದ್ವಿತೀಯ ವಸ್ತುವಾದಂತಹ ಪರಮಾತ್ಮನು ಮತ್ತು ಜೀವಾತ್ಮನು ಎರಡೂ ಒಂದೇ ಎಂಬುದನ್ನು 9 ಬಾರಿ ಹೇಳಿದ್ದಾರೆ. 9 ಬಾರಿ ಹೇಳಿರೋದ್ರಿಂದ ಈ ಪ್ರಕರಣದ ತಾತ್ಪರ್ಯ ಏನು? ಅದ್ವಿತೀಯವಾದ ಪರಮಾತ್ಮನಿಗಿಂತ ಅಭಿನ್ನವಾದಂತಹ ಜೀವನನ್ನು ಬೋಧಿಸುವುದೇ ತಾತ್ಪರ್ಯ. ಇದಕ್ಕೆ ಅಭ್ಯಾಸ ಎಂಬುದನ್ನು ಕರೀತಾರೆ. ಅಭ್ಯಾಸ ಎಂಬುದು ಎರಡನೆಯ ಲಿಂಗ. ಮೂರನೆಯ ಲಿಂಗ ಯಾವುದು? ಅಪೂರ್ವತ. ಅಪೂರ್ವತ ಅಂದರೆ ಏನು? ಗ್ರಂಥಪಂಕ್ತಿ ಹೀಗಿದೆ: ಪ್ರಕರಣ ಪ್ರತಿಪಾದ್ಯಸ್ಯ ಅದ್ವಿತೀಯ ವಸ್ತುನಃ ಪ್ರಮಾಣಾಂತರ ಅವಿಷಯೀಕರಣಂ ಅಪೂರ್ವತ. ಪ್ರಮಾಣಾಂತರ ಅವಿಷಯೀಕರಣಂ ಅಪೂರ್ವತ. ಯಾವುದನ್ನಾದರೂ ನಾವು ನೋಡಬೇಕು ಅಂದರೆ, ವಿಷಯದ ಜ್ಞಾನವಾಗಬೇಕು ಅಂದರೆ ಒಂದು ಪ್ರಮಾಣ ಬೇಕಾಗತ್ತೆ. ಆ ಪ್ರಮಾಣ ನಮಗೇನು ಮಾಡುತ್ತೆ? ಅದರ ಜ್ಞಾನವನ್ನು ಕೊಡುತ್ತೆ. ಘಟದ ಜ್ಞಾನವಾಗಬೇಕು ಅಂದರೆ ಏನು ಮಾಡಬೇಕು? ಕಣ್ಣನ್ನು ಸರಿಯಾಗಿ ತೆರೆದು ಬೆಳಕಿನಲ್ಲಿರುವಂತಹ ಕೊಡಪಾನವನ್ನು, ಗಡಿಗೆಯನ್ನು ನೋಡಬೇಕು. ಆಗ ಗಡಿಗೆಯ ಜ್ಞಾನವಾಗತ್ತೆ ನಮಗೆ. ಅದು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ, ಅದೊಂದೇ ಇರೋದು. ಸರಿಯಾಗಿ ಜ್ಞಾನ ಆಗಬೇಕು ಅಂದರೆ ಕಣ್ಣು ಮುಚ್ಚಿಕೊಂಡು ಕೈಯಲ್ಲಿ ಮುಟ್ಟಿ ಘಟದ ಜ್ಞಾನವನ್ನು ಮಾಡಿಕೊಳ್ತೇನೆ ಅಂತ ಮಾಡ್ಕೊಳ್ಳಿಕ್ಕಾಗತ್ತಾ? ಹಾಗೆ ಮಾಡಿದರೆ ಏನಾಗುತ್ತೆ? ಒಂದು ಆನೆಯನ್ನು ಹಲವಾರು ಜನ ಕುರುಡರು ಅವರವರ ಮತಿಗೆ ಹೇಗೆ ತಿಳ್ಕೊಂಡ್ರೋ ಆ ರೀತಿಯಲ್ಲಾಗತ್ತೆ.
ಉದಾಹರಣೆ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಯಥಾ ತತ್ರ ಏವ ಅದ್ವಿತೀಯ ವಸ್ತುನಃ ಮಾನಾಂತರ ಅವಿಷಯೀಕರಣಂ. ಈ ಉಪನಿಷತ್ತಿನಲ್ಲಿ ಹೇಳುವಂತಹ ಯಾವ ಅದ್ವಿತೀಯ ವಸ್ತು, ಹಿಂದೆ ಹೇಳಿದಂತೆ ತತ್ವಮಸಿ, ತತ್ ತ್ವಂ ಅಸಿ, ಅದೇ ನೀನಾಗಿದ್ದೀಯ ಎಂಬುದು ಬೇರೆ ಯಾವ ಉಪಾಯದಿಂದಲೂ ನಮಗೆ ಗೊತ್ತಾಗಿಲ್ಲ, ಇಲ್ಲಿಯವರೆಗೂ ಪ್ರಮಾಣಾಂತರದಿಂದ ಗೊತ್ತಾಗಿಲ್ಲ. ಹೇಗೆ ಕಣ್ಣನ್ನು ಬಿಟ್ಟು ನೋಡುವುದರ ಹೊರತಾಗಿ ಬೇರೆ ಬೇರೆ ಉಪಾಯವಿಲ್ಲವೋ ಇದು ಗಡಿಗೆ ಎಂಬ ಜ್ಞಾನಕ್ಕೆ, ಹಾಗೆ ಜೀವ ಮತ್ತು ಪರಮಾತ್ಮನು ಒಬ್ಬರೇ ಎಂಬುದನ್ನು ತಿಳ್ಕೊಳ್ಳಿಕ್ಕೆ ಉಪನಿಷತ್ತಿನ ವಾಕ್ಯವನ್ನು ಬಿಟ್ಟು ಬೇರೆ ಯಾವ ವಾಕ್ಯವೂ ಪ್ರಮಾಣವಿಲ್ಲ, ಬೇರೆ ಯಾವ ವಾಕ್ಯವೂ ಸಹಾಯ ಮಾಡ್ತಾ ಇಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ. ತತ್ರ ಏವ ಅದ್ವಿತೀಯ ವಸ್ತುನಃ, ಈ ಅದ್ವಿತೀಯ ವಸ್ತು ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಎಂಬುದನ್ನು ತಿಳಿಸ್ಕೊಡೋದು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ, ಬೇರೆ ಯಾವ ಉಪಾಯವೂ ಇಲ್ಲ. ಮಾನಾಂತರ ಅವಿಷಯೀಕರಣಂ, ಮಾನಾಂತರ ಅವಿಷಯೀಕರಣವನ್ನೇ ಅಪೂರ್ವತ ಅಂತ ಕರೀತಾರೆ. ಮಾನಾಂತರ ಅವಿಷಯೀಕರಣಂ ಅಪೂರ್ವತ. ಮೂರನೆಯದ್ದು ಅಪೂರ್ವತ, ಇದನ್ನು ನೋಡಿ ಆಯಿತು. ಮುಂದಿನದ್ದು ಫಲಂ. ಫಲ ಅಂದರೆ ಏನು? ನಾವು ಇದನ್ನು ಕೂಡ ಪ್ರಾಕ್ಟೀಸ್ ಆಗಿ ನೋಡ್ತೇವೆ. ಇದನ್ನು ಮಾಡಿದರೆ ಇದೇನು ಫಲ, ನಮಗೆ ಏನು ಪ್ರಯೋಜನ ಅಂತ, ಪ್ರಯೋಜನವನ್ನೇ ಫಲ ಅಂತ ಕರೀತಾರೆ. ಇದನ್ನು ತಿಳ್ಕೊಂಡ್ರೆ ಏನಾಗತ್ತೆ ಅದನ್ನು ಹೇಳ್ತಾರೆ. ಫಲಂತೂ ಪ್ರಕರಣ ಪ್ರತಿಪಾದ್ಯಸ್ಯ ಆತ್ಮಜ್ಞಾನಸ್ಯ ತದನುಷ್ಠಾನಸ್ಯ ವಾ ತತ್ರ ತತ್ರ ಶ್ರೂಯಮಾಣಂ ಪ್ರಯೋಜನಂ. ಪ್ರಯೋಜನವನ್ನೇ ಫಲ ಅಂತ ಹೇಳಿದ್ದಾರೆ. ಏನು ಫಲ? ಪ್ರತಿಪಾದ್ಯಸ್ಯ ಆತ್ಮಜ್ಞಾನಸ್ಯ ತದನುಷ್ಠಾನಸ್ಯ ವಾ, ಇಲ್ಲಿ ಹೇಳಿದಂತಹ ಆತ್ಮಜ್ಞಾನವನ್ನು ತಿಳ್ಕೊಳ್ಳೋದು, ಜೊತೆಯಲ್ಲಿ ಆತ್ಮಜ್ಞಾನದ ಕುರಿತಾಗಿ ಅಭ್ಯಾಸವನ್ನು ಮಾಡೋದು. ಈ ಒಂದು ಅಭ್ಯಾಸಕ್ಕೆ, ಆತ್ಮಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ, ತಿಳ್ಕೊಂಡಿದ್ದರಿಂದ ಯಾವ ಫಲ ಉಂಟಾಗತ್ತೆ ಎಂಬುದನ್ನು ಹೇಳೋದೇ ಪ್ರಯೋಜನ ಅಂತ. ಉದಾಹರಣೆ, ಯಥಾ ತತ್ರ ಆಚಾರ್ಯವಾನ್ ಪುರುಷೋ ವೇದ ತಸ್ಯ ತಾವದೇವ ಚಿರಂ ಯಾವನ್ನ ಮೋಕ್ಷೆ ಅತ ಸಂಪತ್ಸ್ಯೇ. ಆಚಾರ್ಯವಾನ್ ಪುರುಷೋ ವೇದ, ಯಾವನು ಆಚಾರ್ಯವಾನ್ ಅಂದರೆ ಸರಿಯಾದಂತಹ ಗುರುಗಳನ್ನು ಹೊಂದಿದ್ದಾನೋ ಅವನಿಗೆ ತಸ್ಯ ತಾವದೇವ ಚಿರಂ, ಅವನಿಗೆ ಸರಿಯಾದ ಗುರುಗಳು ತತ್ವಮಸಿ ಎಂಬಂತಹ ಉಪದೇಶವನ್ನು ಮಾಡಿದ ತಕ್ಷಣ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅನುಭವ ಉಂಟಾಗತ್ತೆ.
ತಸ್ಯ ತಾವದೇವ ಚಿರಂ ಯಾವನ್ನ ವಿಮೋಕ್ಷ್ಯೆ, ಆ ಕ್ಷಣದಲ್ಲೇ ಜ್ಞಾನವಾಗತ್ತೆ ಅಂತ ಉಪನಿಷತ್ತೇ ಹೇಳ್ತಾ ಇದೆ. ಅತ ಸಂಪತ್ಸ್ಯೆ, ಅವನು ಆ ಅದ್ವಿತೀಯ ವಸ್ತುವನ್ನೇ ಹೊಂದುತ್ತಾನೆ. ಇತಿ ಅದ್ವಿತೀಯ ವಸ್ತು ಜ್ಞಾನಸ್ಯ ತತ್ರಾಪಿ ಪ್ರಯೋಜನಂ ಶ್ರೂಯತೆ. ಪ್ರಯೋಜನ ಯಾವುದು? ಅದು ಕೂಡ ಅದ್ವಿತೀಯ ವಸ್ತುವನ್ನು ಪಡೆಯುವುದೇ ಪ್ರಯೋಜನ. ಒಟ್ಟಿನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಆರೂ ವಿಧವಾದ tatparyalinga ಬೇರೆ ಬೇರೆ ಅರ್ಥವನ್ನು ಹೇಳ್ತಾ ಇಲ್ಲ, ಒಂದನ್ನೇ ಹೇಳ್ತಾ ಇದೆ ಅಂತ. ಉಪಕ್ರಮ ಉಪಸಂಹಾರದಲ್ಲಿ ಹೇಳಿದ್ದು ಅದ್ವಿತೀಯ ವಸ್ತುವನ್ನೇ, ನಂತರ ಅಭ್ಯಾಸದಲ್ಲೂ ಕೂಡ 9 ಬಾರಿ ಹೇಳಿದ್ದು ಕೂಡ ಅದ್ವಿತೀಯ ವಸ್ತುವನ್ನೇ, ಅಪೂರ್ವವಾಗಿ ಹೇಳಿದ್ದು ಕೂಡ, ಅಪೂರ್ವವಾಗಿ ಹೇಳಿದ್ದು ಯಾವುದನ್ನು? ಅದ್ವಿತೀಯ ವಸ್ತುವನ್ನೇ. ಫಲದಲ್ಲಿ ಹೇಳ್ತಾ ಇರೋದು ಅದ್ವಿತೀಯ ವಸ್ತುವನ್ನೇ. ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಅಂದರೆ ಎಲ್ಲವೂ ಕೂಡ ಎಲ್ಲಿ ತಾತ್ಪರ್ಯವನ್ನು ಹೊಂದಿವೆ ಅಂದರೆ ಅದ್ವೈತ ವಸ್ತುವನ್ನು ಪ್ರತಿಪಾದಿಸುವುದರಲ್ಲಿ, ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಹೇಳುವುದರಲ್ಲಿ ತಾತ್ಪರ್ಯವನ್ನು ಹೊಂದಿವೆ ಅಂತ. ಮುಂದಿನದ್ದು ಪ್ರಕರಣ ಪ್ರತಿಪಾದ್ಯಸ್ಯ ತತ್ರ ತತ್ರ ಪ್ರಶಂಸನಂ ಅರ್ಥವಾದ. ಅರ್ಥವಾದ ಅಂದರೆ ಏನು? ಈಗಿನ ಭಾಷೆಯಲ್ಲಿ ಹೇಳಬೇಕು ಅಂದರೆ ಜಾಹೀರಾತುಗಳು. ಜಾಹೀರಾತುಗಳು ಏನು ಮಾಡ್ತವೆ? ಒಂದನ್ನೇ ಬೇರೆ ಬೇರೆ ರೀತಿಯಲ್ಲಿ ಹೊಗಳ್ತಾವೆ. ಈ ಸೋಪ್ ಹೀಗಿದೆ, ಇದನ್ನು ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಬೇರೆ ಬೇರೆ ರೀತಿಯ ಜಾಹೀರಾತು ಬರುತ್ತೆ. ಏಕೆ? ಆ ಸೋಪಿನ ಸ್ತುತಿ ಮಾಡುತ್ತೆ ಅದು. ಆ ಸೋಪನ್ನೇ ತೆಗೆದುಕೊಳ್ಬೇಕು ಅಂತ ಹೇಳಲಿಕ್ಕೆ ಬೇರೆ ಬೇರೆ ರೀತಿ ಜಾಹೀರಾತುಗಳು. ಇಲ್ಲಿ ಹೇಗೆ ವೇದಗಳು ಕೂಡ ಹೇಳ್ತಾವೆ, ವಾಯುರ್ವೈ ಕ್ಷೇಪಿಷ್ಟಾ ದೇವತಾ, ವಾಯುವು ಅತ್ಯಂತ ಕ್ಷಿಪ್ರವಾಗಿ ಫಲವನ್ನು ಹೊಂದಿರುವಂಥ ದೇವತೆಯಾಗಿದ್ದಾನೆ ಅಂತ ಹೇಳಿದ್ರೆ ಏನಾಯಿತು? ವಾಯುವಿನ ಕುರಿತಾಗಿ ಯಾಗವನ್ನು ಮಾಡಿದರೆ ನಿನಗೆ ಕ್ಷಿಪ್ರವಾದ ಫಲ ಸಿಗತ್ತೆ ಅಂತ ಹೇಳಿದಾಗಾಯಿತು. ಈ ಜಾಹೀರಾತು ಮಾಡಬೇಕಿದ್ರು ಹಾಗೆ ತಾನೆ. ಈ ಸೋಪನ್ನು ನೀನು ಬಳಸಿದರೆ ನಿನ್ನ ಕಾಂತಿ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ ಅವರು. ಹೇಳೋದಕ್ಕೇನೇನೋ ಒಂದು ಜಾಹೀರಾತು ಕೊಡೋದು. ಹಾಗೆ ಉಪನಿಷತ್ತು ಕೂಡ ಏನು ಹೇಳುತ್ತೆ ನೋಡೋಣ. ಪ್ರಕರಣ ಪ್ರತಿಪಾದ್ಯಸ್ಯ ತತ್ರ ತತ್ರ ಪ್ರಶಂಸನಂ ಅಂದರೆ ಹೊಗಳೋದು. ಅರ್ಥವಾದ ಯಥಾ ತತ್ರೈವ ಉತತಮಾದೇಶಮಪ್ರಾಕ್ಷ್ಯ ಏನಾಶ್ರುತಂ ಶ್ರುತಂ ಭವತಿ ಅಮತಂ ಮತಂ ಅವಿಜ್ಞಾತಂ ವಿಜ್ಞಾತಂ ಇತಿ ಅದ್ವಿತೀಯ ವಸ್ತು ಪ್ರದರ್ಶನಂ ಪ್ರಶಂಸನಂ. ಅಲ್ಲೂ ಕೂಡ ಪ್ರಶಂಸನೆಯನ್ನು ಮಾಡ್ತಾ ಇವೆ, ಹೊಗಳ್ತಾ ಇದೆ. ಹೊಗಳೋದು ಅಂದರೆ ಸ್ತುತಿ ಮಾಡೋದು. ಸ್ತುತಿ ಮಾಡೋದಕ್ಕೆ ಅರ್ಥವಾದ ಅಂತ ಹೇಳಿದ್ದಾರೆ. ಅಲ್ಲಿ ಯಾವುದನ್ನು ಹೊಗಳುತ್ತೆ? ಬೇರೆ ಯಾವುದನ್ನು ಹೊಗಳ್ತಾ ಇರೋದಲ್ಲ, ಅದ್ವಿತೀಯ ವಸ್ತುವನ್ನೇ, ಆತ್ಮವಸ್ತುವನ್ನೇ ಹೊಗಳ್ತಾ ಇದೆ. ಹೇಗೆ? ಉತತಮಾದೇಶಂ ಅಪ್ರಾಕ್ಷ್ಯ, ನೀನು ಆ ಆದೇಶವನ್ನು ಕೇಳಿಬಿಟ್ಟೆಯೋ? ಉತತಮಾದೇಶಂ ಅಪ್ರಾಕ್ಷ್ಯ, ಕೇಳಿದೆಯಾ? ಯಾವುದನ್ನು? ಏನ ಅಶ್ರುತಂ ಶ್ರುತಂ ಭವತಿ, ಯಾವುದನ್ನು ಕೇಳಿದರೆ ಇನ್ನು ಯಾವುದು ಕೇಳಲಿಕ್ಕೆ ಬಾಕಿ ಉಳಿಯೋದಿಲ್ವ. ಅಶ್ರುತಂ ಶ್ರುತಂ ಭವತಿ, ಕೇಳದೇ ಇರುವುದೆಲ್ಲವೂ ಕೇಳಿದಂತೆ ಆಗತ್ತೋ, ಅದನ್ನು ನೀನು ಕೇಳಿಬಿಟ್ಯಾ? ಯಾವುದೋ ಒಂದನ್ನು ಕೇಳಿದರೆ ಎಲ್ಲವನ್ನೂ ಕೇಳದಂತಾಗತ್ತಲ್ವ, ಅದನ್ನು ಕೇಳಿಬಿಟ್ಯಾ? ಏನಾಶ್ರುತಂ ಶ್ರುತಂ ಭವತಿ ಅಮತಂ ಮತಂ, ಯಾವುದೋ ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತಲ್ವ, ಅದನ್ನು ತಿಳ್ಕೊಂಡ್ಬಿಟ್ಯಾ? ಅವಿಜ್ಞಾತಂ ವಿಜ್ಞಾತಂ ಅದನ್ನೇ ಹೇಳ್ತಾರೆ. ಮತಂ ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತೆ. ಅವಿಜ್ಞಾತಂ ವಿಜ್ಞಾತಂ ಅಂದರೆ ಅಮತವಾದದ್ದು ಮತವಾಗುವುದು, ಅಜ್ಞಾತವಾದದ್ದು ಯಾವುದೂ ಉಳಿಯೋದಿಲ್ವೋ ಅದನ್ನು ನೀನು ತಿಳ್ಕೊಂಡ್ಯಾ? ಅವಿಜ್ಞಾತಂ ವಿಜ್ಞಾತಂ. ಅವಿಜ್ಞಾತಂ ವಿಜ್ಞಾತಂ ಅಂದರೆ ಏನರ್ಥ? ಅವಿಜ್ಞಾತಂ ಅಂದರೆ ತಿಳಿಯದೇ ಇರುವುದು, ಎಲ್ಲವೂ ತಿಳಿದಂತಾಗತ್ತಲ್ವ, ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಂತಾಗತ್ತಲ್ವ ಅಂತ ಹೇಳಿದ್ದಾರೆ. ಇದೆಲ್ಲ ಆ ಅದ್ವಿತೀಯ ವಸ್ತುವನ್ನು ತಿಳ್ಕೊಂಡ್ರೆ ಇವನಿಗೆ ಈ ರೀತಿ ಆಗತ್ತೆ ಅಂತ ಹೇಳುವುದನ್ನು ಪ್ರಶಂಸೆ ಮಾಡ್ತಾ ಇದೆ. ಆ ಪ್ರಶಂಸೆ ಮಾಡುವುದಕ್ಕೆ ಅರ್ಥವಾದ ಅಂತ ಹೇಳಿದ್ದಾರೆ. ಮುಂದಿನದ್ದು ಯುಕ್ತಿ, ಇದನ್ನು ಉಪಪತ್ತಿ ಅಂತ ಕರೆದಿದ್ದಾರೆ. ಪ್ರಕರಣ ಪ್ರತಿಪಾದ್ಯಸ್ಯ ಅರ್ಥ ಸಾಧನೆ ತತ್ರ ತತ್ರ ಶ್ರೂಯಮಾಣ ಯುಕ್ತಿ ಉಪಪತ್ತಿ. ಉಪಪತ್ತಿ ಅಥವಾ ತರ್ಕ, ಶ್ರುತಿಮತಸ್ತರ್ಕೋನುಸಂಧೀಯತಾಮ್ ಅಂತ ಏನು ಆಚಾರ್ಯರು ಹೇಳಿದ್ದಾರೋ ಆ ತರ್ಕ. ಇದು ಹೀಗೆ ಏಕೆ, ಇದು ಹೀಗೆ ಏಕೆ ಅಲ್ಲ ಅಂತ ಬುದ್ಧಿಯಿಂದ ವಿಚಾರ ಮಾಡೋದು. ಉಪನಿಷತ್ತಿನಲ್ಲಿ ಹೇಳಿದಂತೆ ಏಕೆ ನಾವು ತಿಳಿದುಕೊಳ್ಬೇಕು, ಬೇರೆ ರೀತಿಯಲ್ಲಿ ಏಕೆ ಆಗೋದಿಲ್ಲ ಅಂತ ಯಾವ ಯುಕ್ತಿಯನ್ನು ಉಪನಿಷತ್ತು ತೋರಿಸುತ್ತೋ, ಉಪನಿಷತ್ತೇ ತೋರಿಸ್ತಾ ಇದೆ ಯುಕ್ತಿಯನ್ನು, ನಾವೇನು ಯುಕ್ತಿ ಮಾಡಿ ನಿರ್ಣಯ ಮಾಡಬೇಕಾದದ್ದಿಲ್ಲ. ಆ ಯುಕ್ತಿಗೆ ಉಪಪತ್ತಿ ಅಂತ ಹೇಳಿದ್ದಾರೆ ಅಂತ. ಪ್ರತಿಪಾದ್ಯಸ್ಯ ಅರ್ಥ ಸಾಧನೆ ತತ್ರ ತತ್ರ ಶ್ರೂಯಮಾಣಂ ಯುಕ್ತಿ, ಆ ಅರ್ಥವನ್ನು ಹೇಳೋದಕ್ಕೆ ಅಲ್ಲಲ್ಲಿ ತೋರಿಸುವಂತಹ ತರ್ಕಕ್ಕೆ ಉಪಪತ್ತಿ ಅಂತ ಕರೆದಿದ್ದಾರೆ. ಯಥಾ ತತ್ರ ಯಥಾ ಸೌಮ್ಯ ಏಕೇನ ಮೃತ್ಪಿಂಡೇನ ಸರ್ವಂ ಮೃಣ್ಮಯಂ ವಿಜ್ಞಾತಂ ಸ್ಯಾತ್ ವಾಚಾರಂಭಣಂ ವಿಕಾರೋ ನಾಮಧೇಯಂ ಮೃತ್ತಿಕಾ ಇತ್ಯೇವ ಸತ್ಯಂ ಇತ್ಯಾದೌ ಅದ್ವಿತೀಯ ವಸ್ತು ಸಾಧನೆ ವಿಕಾರಸ್ಯ ವಾಚಾರಂಭಣ ಮಾತ್ರತ್ವೇನ ಯುಕ್ತಿ ಶ್ರೂಯತೆ. ಅಲ್ಲಿ ಒಂದು ಯುಕ್ತಿಯನ್ನು ಹೇಳಿದ್ದಾರೆ. ಹೇ ಸೌಮ್ಯ, ಹೇ ಶ್ವೇತಕೇತುವೆ, ಏಕೇನ ಮೃತ್ಪಿಂಡೇನ ಸರ್ವಂ ಮೃಣ್ಮಯಂ ವಿಜ್ಞಾತಂ ಸ್ಯಾತ್. ಒಂದು ಮಣ್ಣು ಹೆಂಟೆಯನ್ನು ನೀನು ತಿಳ್ಕೊಂಡ್ರೆ ಆ ಮಣ್ಣಿನಿಂದ ಮಾಡಿದಂತಹ ಎಲ್ಲ ಪದಾರ್ಥವನ್ನು ತಿಳ್ಕೊಂಡಂತೆ ಆಗತ್ತೆ. ಅಂದರೆ ಕಾರಣವನ್ನು ತಿಳ್ಕೊಂಡ್ರೆ ಕಾರ್ಯವನ್ನು ತಿಳ್ಕೊಂಡಂತಾಗತ್ತೆ.
ಕಾರಣ ಯಾವುದು, ಕಾರ್ಯ ಯಾವುದು? ಮಣ್ಣು ಕಾರಣ, ಕಾರ್ಯ ಕೊಡಪಾನ, ಗಡಿಗೆ, ತಟ್ಟೆ, ಮಣ್ಣಿನಿಂದ ಮಾಡಿದ ದೀಪ, ಶರಾವ, ಹೀಗೆ ಮಣ್ಣಿನಿಂದ ಏನೇನು ಮಾಡಿದೆಯೋ ಅದೆಲ್ಲ, ಅವೆಲ್ಲ ಕಾರ್ಯ. ಕಾರ್ಯ ಅಂದರೆ ಏನು? ವಾಚಾರಂಭಣ ವಿಕಾರೋ ನಾಮಧೇಯಂ. ವಾಚಾರಂಭಣ ಅಂದರೆ ಹೀಗಿದ್ರೆ ಅದು ಗಡಿಗೆ ಅಂತ ಕರೀತೇವೆ. ವಿಕಾರ, ಈ ರೀತಿಯ ವಿಕಾರವನ್ನು ಹೊಂದೋದು. ಮಣ್ಣೆ ಕಾರಣವೇ ಈ ರೀತಿಯ ವಿಕಾರವನ್ನು ಹೊಂದಿದಾಗ ಅದು ಗಡಿಗೆ ಅಂತ ಹೇಳೋದು. ಅಗಲವಾದಂಥ ವಿಕಾರವನ್ನು ಹೊಂದಿದರೆ ಅದಕ್ಕೆ ತಟ್ಟೆ ಅಂತ ಕರೆಯೋದು. ಇನ್ನೊಂದು ರೀತಿ ಉದ್ದವಾದದ್ದಾದರೆ ಶರಾವ ಅಂತ ಕರೆಯೋದು. ಸಣ್ಣದಾಗಿ ದೀಪವನ್ನು ಹಚ್ಚುವ ಸಾಧನ ಆದರೆ ಹಣತೆ ಅಂತ ಕರೆಯೋದು. ಒಂದು ವಿಕಾರ ಮತ್ತೊಂದು ಅದಕ್ಕೆ ಹೆಸರು, ಅದು ಬಿಟ್ಟರೆ ಬೇರೆ ಏನಿಲ್ಲ. ವಾಚಾರಂಭಣಂ ವಿಕಾರೋ ನಾಮಧೇಯಂ. ಗಡಿಗೆ ಅಂತ ಮಣ್ಣನ್ನು ಕರೆಯೋದು ಯಾವಾಗ? ಆ ರೀತಿಯ ಆಕಾರವನ್ನು ಹೊಂದಿದಾಗ ಅದಕ್ಕೆ ಆ ರೀತಿಯ ಹೆಸರು ಬರುತ್ತೆ. ಮೃತ್ತಿಕಾ ಇತ್ಯೇವ ಸತ್ಯಂ. ನಿಜವಾಗಿ ಅದರಲ್ಲಿ ಇರೋದು ಯಾವುದು? ಕಾರಣವಾದಂತಹ ಮಣ್ಣು. ಮಣ್ಣು ಮಾತ್ರ ಸತ್ಯ. ಕಾರಣದ ಸತ್ಯತ್ವವನ್ನು, ಕಾರ್ಯದ ಮಿಥ್ಯಾತ್ವವನ್ನು ಅಲ್ಲಿ ವಿವರಿಸಿದ್ದಾರೆ. ಇದನ್ನು 9 ಉದಾಹರಣೆಯೊಂದಿಗೆ ವಿವರಿಸಿದ್ದಾರೆ. ಒಂದು ಸುವರ್ಣವನ್ನು ತಿಳ್ಕೊಂಡ್ರೆ ಸುವರ್ಣದಿಂದ ಮಾಡಿದ ಎಲ್ಲ ಆಭರಣವನ್ನೂ ತಿಳ್ಕೊಂಡಂತಾಗತ್ತೆ. ನಾವು ಉಗುರನ್ನು ಕಟ್ ಮಾಡುವಂತಹ ಯಾವ ನೇಲ್ ಕಟ್ರ್ ಇದೆಯೋ, ಕಬ್ಬಿಣದ್ದು ಬ್ಲೇಡು, ಅದನ್ನು ತಿಳ್ಕೊಂಡ್ರೆ ಕಬ್ಬಿಣದ ಎಲ್ಲ ವಸ್ತುಗಳನ್ನು ತಿಳ್ಕೊಂಡಂತಾಗತ್ತೆ. ಹೀಗೆ 9 ರೀತಿಯ ಉದಾಹರಣೆಯನ್ನು ಕೊಟ್ಟಿದ್ದಾರಲ್ಲಿ. ಏಕವಿಜ್ಞಾನೇನ ಸರ್ವವಿಜ್ಞಾನ ಎಂಬಂತಹ ಪ್ರತಿಜ್ಞೆಯನ್ನು ಪ್ರತಿಪಾದಿಸಲಿಕ್ಕಾಗಿ ಆ ಒಂದು ಉಪಪತ್ತಿಗೆ ಏನು ಹೇಳ್ತಾರೆ? ಆ ಒಂದು ಯುಕ್ತಿಗೆ ಉಪಪತ್ತಿ ಅಂತ ಕರೆದಿದ್ದಾರೆ. ಹೀಗೆ ಶ್ರವಣ ಅಂದರೆ ಷಡ್ವಿಧ ತಾತ್ಪರ್ಯ ಲಿಂಗದಿಂದ ಒಂದು ಅರ್ಥವನ್ನು ನಿರ್ಣಯ ಮಾಡುವುದು. ಆ 6 ಲಿಂಗಗಳು ಉಪಕ್ರಮ, ಉಪಸಂಹಾರ, ಅಭ್ಯಾಸ, ಅಪೂರ್ವತ, ಫಲಂ, ಅರ್ಥವಾದ, ಉಪಪತ್ತಿ ಎಂಬಂತಹ ವಿವರಣೆಯನ್ನು ಅತ್ಯಂತ ಚೆನ್ನಾಗಿ ಗ್ರಂಥಕಾರರು ಉದಾಹರಣಾ ಸಹಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ವೇದಾಂತದ ಯಾವ ಗ್ರಂಥದಲ್ಲೂ ಕೂಡ ಇಷ್ಟು ಸ್ಪಷ್ಟವಾಗಿ, ಇಷ್ಟು ಸರಳವಾಗಿ 6 ತಾತ್ಪರ್ಯ ಲಿಂಗವನ್ನು ತೋರಿಸ್ಕೊಟ್ಲಿಲ್ಲ. ಅಂದರೆ ಸದಾನಂದರು ನಮಗೆ ಅತ್ಯಂತ ಉಪಕಾರವನ್ನು ಮಾಡಿ ಈ ಗ್ರಂಥ ಭಾಗವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಉಳಿದ ಉಪನಿಷತ್ತುಗಳ ಅರ್ಥವನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸುಲಭವಾಗತ್ತೆ. ಆದ್ದರಿಂದ ಈ ಗ್ರಂಥ ಭಾಗವನ್ನು 2-3 ಬಾರಿ ಚೆನ್ನಾಗಿ ಕೇಳಿ ಇದರ ಅರ್ಥವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ದಿವಸದ ಈ ಒಂದು ಘಟ್ಟಕ್ಕೆ ಉಪಸಂಹಾರವನ್ನು ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಅಭೀಷ್ಟಸಿದ್ಧಯೇ.